ಆತ್ಮೀಯ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. RMM academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು SDA backlog ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನಿದೆ, ಜಲಸಂಪನ್ಮೂಲ ಇಲಾಖೆದ್ದು SDA SC backlog ಹುದ್ದೆಗೆ ಸಂಬಂಧಪಟ್ಟಂತೆ ಮೊನ್ನೆ ತಾನೇ ಇದರ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ ಸ್ನೇಹಿತರೆ. ಆದರೆ ಇಲ್ಲಿ ಸಾಕಷ್ಟು ರೀತಿಯಾದಂಥ ಒಂದು ಗೊಂದಲ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ಒಂದು ಏನು ಆಗಿದೆ, ಇಲ್ಲಿ ಯಾವ ರೀತಿಯಾದಂಥ ಒಂದು ಅನ್ಯಾಯ ಆಗ್ತಾ ಇದೆ ಜೆನ್ಯೂನ್ ಆಗಿರ್ತಕ್ಕಂಥವ್ರಿಗೆ, ಮತ್ತು ಇಲ್ಲಿ ಯಾವ ರೀತಿ ತಪ್ಪುಗಳನ್ನು ಇಲಾಖೆ ಕೂಡ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹೌದಾ? ಇನ್ನು ಅಬ್ಜೆಕ್ಷನ್ ಹಾಕಲಿಕ್ಕೆ ಇನ್ನು 2 ದಿನ ಇರೋದ್ರಿಂದ ನೀವು ದಯವಿಟ್ಟು ಅಬ್ಜೆಕ್ಷನ್ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಇದರ ಬಗ್ಗೆ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಕೊಡ್ತೀನಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಎಲ್ಲರೂ ಕೂಡ ಮೊಬೈಲ್ ಎಲ್ಲರೂ ಕೂಡ ಒಟ್ಟಾಗಿ ಹೋಗಿ ಅಥವಾ ಅಬ್ಜೆಕ್ಷನ್ ಹಾಕ್ಬೋದು, ಅಥವಾ ನಾವು ನೇರವಾಗಿ ಕಾಂತ್ ಕುಮಾರ್ ಸರ್ ಅವರ ಒಂದು ನೇತೃತ್ವದಲ್ಲಿ ಹೋಗಿ ನೀವು ಎಲ್ಲರೂ ಕೂಡ ಒಂದು ಅಬ್ಜೆಕ್ಷನನ್ನು ಕೊಟ್ಟರೆ ಇದು ಒಂದು ಸರಿಯಾಗುತ್ತೆ, ಒಂದು ನ್ಯಾಯ ಸಿಗುತ್ತೆ ಅಂತ ನಾನು ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನೀವು ಇಲ್ಲಿ, ಹೌದಾ? SDA backlog ಅಲ್ಲಿ ಒಂದು ನೇಮಕಾತಿಯಲ್ಲಿ ಒಂದು ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥದ್ದು. ಹೌದು ಸ್ನೇಹಿತರೆ, ಇದು ಖಂಡಿತವಾಗ್ಲೂ ಕೂಡ ಇಲ್ಲಿ ಒಂದು ಡಿಫಾಲ್ಟ್ ಇದೆ. ಅದೇನು ಅನ್ನೋದ್ರ ಬಗ್ಗೆ ನಾವು ಒಂದು ಇಲ್ಲಿ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು, ಆಯ್ಕೆ ಪ್ರಕ್ರಿಯೆಯಲ್ಲಿ ಇರ್ತಕ್ಕಂಥ ಒಂದು ವಿವಾದಗಳು ಯಾವ್ಯಾವ ರೀತಿ ಏನಿದೆ ಅಂತಕ್ಕಂಥದ್ದು ಇಲ್ಲಿ. ಹೌದಾ? ಇಲ್ಲಿ ನೇರವಾಗಿ ಇಲ್ಲಿ ವಿಷಯಕ್ಕೆ ಬರೋದಾದರೆ, PUC ಮೊದಲು ಮಾಡಿ ನಂತರ ITI ಮಾಡಿದವ್ರು ಏನಿದಾರಲ್ಲ, ಇವರೇ ಹೆಚ್ಚು ಜನ ಆಯ್ಕೆ ಆಗಿದ್ದಾರೆ ಇಲ್ಲಿ. ಹೌದಾ? PUC ಮೊದಲು ಮಾಡಿ ITI ಮಾಡಿದಂಥವ್ರು ಇಲ್ಲಿ ಏನಿದೆ ಅಂತಕ್ಕಂಥದ್ದನ್ನು ನೋಡಿದಾಗ, ITI ಮೊದಲು ಮಾಡಿ ನಂತರ PUC ಮಾಡಿದವ್ರನ್ನ ಆಯ್ಕೆ ಮಾಡಲೇಬೇಕಾದ್ರೆ, ಹೌದಾ, ಇಲ್ಲಿಯೂ ಕೂಡ ಒಂದು ಸಮಸ್ಯೆ ಇದೆ. ಏನಂತಕ್ಕಂಥದ್ದು ನಾನು ಇಲ್ಲಿ ಹೇಳ್ತೀನಿ ನಿಮಗೆ, ಯಾವ ರೀತಿ ಇಲ್ಲಿ ಸಮಸ್ಯೆ ಆಗಿದೆ ಅಂತಕ್ಕಂಥದ್ರ ಬಗ್ಗೆ ಇಲ್ಲಿ ನೋಡ್ಬೋದು. ಆದರೆ ಇಲ್ಲಿ ಎರಡು ಸರ್ಟಿಫಿಕೇಟ್ ಅನ್ನು ಕೂಡ ಅವರು ತೊಗೊಂಡಿದ್ದಾರೆ ಅಂತಂದರೆ, ಈಗ ITI ಮಾಡಿದಂಥವ್ರು ಈಗ ಮೊದಲು PUC ಮಾಡಿರ್ತಾರೆ ಅವರು, ಹೌದಾ? PUC ಒಂದು 35 40 ಸ್ಕೋರ್ ಮಾಡ್ಕೊಂಡಿರ್ತಾರೆ ಅವರು, ಹೌದಾ? ಇನ್ನು ITI ಮಾಡಿದಾಗ ಅಲ್ಲಿ ಅವ್ರಿಗೆ 98 ಬಂದಿರುತ್ತೆ, 98, 95, 99 ಹಿಂಗೆ ಮಾಡ್ಕೊಂಡಿರ್ತಾರೆ ಅವರು. ಅಥವಾ ಅದು ಹೇಗೆ ಮಾಡ್ಕೊಂಡಿರ್ತಾರೋ ಅದು ದೇವ್ರಿಗೆ ಗೊತ್ತು, ಸೆಕೆಂಡ್ರಿ. ಓಕೆ, ಇಲ್ಲಿ ಅವರು ವೆರಿಫಿಕೇಷನಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ITI ಇಲಾಖೆ ಎರಡು ಸರ್ಟಿಫಿಕೇಟನ್ನು ತೊಗೊಂಡಿದ್ದಾರೆ ಅಂತವ್ರು. ITIದು ತೊಗೊಂಡಿದ್ದಾರಂತೆ, PUC ಅವ್ರದ್ದು ಕೂಡ ತೊಗೊಂಡಿದ್ದಾರಂತೆ. ಇಲ್ಲಿ ನಾವು ಕೇಳೋದು ಏನಪ್ಪ ಅಂತಂದರೆ, ITI ಆದರೂ ಕನ್ಸಿಡರ್ ಮಾಡಲಿ, PUC ಆದರೂ ಕನ್ಸಿಡರ್ ಮಾಡಲಿ, ಆದರೆ ಎರಡು ಸರ್ಟಿಫಿಕೇಟ್ ಕನ್ಸಿಡರ್ ಮಾಡೋದು ಬೇಡ ಅಂತ ಅರ್ಥ ಇಲ್ಲಿ. ಹೌದಾ? ಇಲ್ಲಿ ಕ್ಲಿಯರಾಗಿ ತಿಳ್ಕೊಟ್ರಿ. ಮೊದಲು PUC ಮಾಡಿ ನಂತರ ITI ಮಾಡಿದ್ದಾರೆ, ಆ ಎರಡು ಸರ್ಟಿಫಿಕೇಟನ್ನು ಕೂಡ ತೊಗೊಂಡಿದ್ದಾರೆ ಅಂತವರು ಇಲಾಖೆಯವರು. ಆದರೆ ಇಲ್ಲಿ ಇರ್ತಕ್ಕಂಥ ಅಬ್ಜೆಕ್ಷನ್ ಏನಪ್ಪ ಅಂತಂದರೆ, ITI ಆದರೂ ಕನ್ಸಿಡರ್ ಮಾಡಲಿ, PUCನಾದರೂ ಕನ್ಸಿಡರ್ ಮಾಡಲಿ, ಆದರೆ ಒಂದು ಸರ್ಟಿಫಿಕೇಟನ್ನು ಮಾತ್ರ ಕನ್ಸಿಡರ್ ಮಾಡಿ, ಹೌದಾ? ಇಲ್ಲ ಅಂತಂದರೆ ಸಾಕಷ್ಟು ಜನ ಇರ್ತಕ್ಕಂಥ ಜೆನ್ಯೂನ್ ಆಗಿರ್ತಕ್ಕಂಥ PUC ಮಾಡಿದಂಥವ್ರಿಗೆ ಇದು ಅನ್ಯಾಯ ಆಗ್ತಾ ಇದೆ, ಹೌದಾ? ಇಲ್ಲಿ ಇನ್ನೂ ಒಂದು ಸಮಸ್ಯೆ ಇದೆ, ಏನಂತ ಹೇಳ್ತೀನಿ ಇಲ್ಲಿ. ಓಕೆ ಓಕೆ ಇಲ್ಲಿ ನೋಡ್ಬೋದು, ಇಲ್ಲಿ ITI ಮಾಡಿ NIOS certificate ಏನಿದೆಯಲ್ಲ, ಏಕೆ ITI ಮಾಡಿದವರಿಗೆ NIOS certificate ಬೇಕೇ ಬೇಕು, ಹೌದಾ? ಆದರೆ ಇಲ್ಲಿ NIOS certificate ಇಲ್ಲದವರೇ ಹೆಚ್ಚು ಜನ ಇಲ್ಲಿ ಆಯ್ಕೆ ಆಗಿದ್ದಾರೆ. ಇದು ಬಹಳಷ್ಟು ಜನಕ್ಕೆ ಮೋಸ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥದ್ದು ಇಲ್ಲಿ ಸ್ನೇಹಿತರೆ. ಅವರು ಸರ್ಕಾರದವರು ಅಲ್ಲಿ ಡಿಪಾರ್ಟ್ಮೆಂಟ್ ಅವರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, PUC ಎರಡು ಸಬ್ಜೆಕ್ಟನ್ನು ಪಾಸ್ ಮಾಡಿದರೆ ಸಾಕು, ಹಾಗಾಗಿ NIOS certificate ಅವಶ್ಯಕತೆ ಇಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ಕಾನೂನಿನ ತೊಡಕಿದೆ ಸ್ನೇಹಿತರೆ. ಏನಂತಂತಂದರೆ, ನೀವು PUCನಾದರೂ ಕನ್ಸಿಡರ್ ಮಾಡಿ ಅಥವಾ SS ಇದು ಏನೋ ITI ಆದರೂ ಕನ್ಸಿಡರ್ ಮಾಡಿ, ಆದರೆ ಒಂದು ಸರ್ಟಿಫಿಕೇಟನ್ನು ಮಾತ್ರ ಕನ್ಸಿಡರ್ ಮಾಡಿ ನೀವು. ಓಕೆ, ITI ಆಗಿದೆ ಅಂತಂದರೆ ಅವರಿಗೆ NIOS certificate ಬೇಕೇ ಬೇಕು. PUC ಮಾಡಿದಂಥವ್ರಿಗೆ ನಿಮಗೆ NIOS certificate ಅವಶ್ಯಕತೆ ಇಲ್ಲ. PUC ಮಾಡಿದಂಥವ್ರು ಅದು ಜೆನ್ಯೂನ್ ಆಗಿರುತ್ತೆ, ನೀವು ತೊಗೋಬೋದು, ಹೌದಾ? ITI ಮಾಡಿದಂಥವ್ರಿಗೆ ನೀವು ಕಡ್ಡಾಯವಾಗಿ NIOS certificate ಇದ್ದವ್ರನ್ನ ಮಾತ್ರ ನೀವು ತೊಗೋಬೇಕು. PUC ಮಾಡಿದಂಥವ್ರನ್ನ ತೊಗೊಳೋ ಹಾಗಿಲ್ಲ ಅಂತ ಹೇಳಿ ನೀವೇನಾದರೂ ಒಂದು ಅಬ್ಜೆಕ್ಷನ್ ಹಾಕಿದರೆ ಸರ್ಕಾರ ಇದ್ರ ಬಗ್ಗೆ ನಂತರ, ಹೌದಾ, ಸರ್ಕಾರ ಇದ್ರ ಬಗ್ಗೆ ಒಂದು ಕ್ರಮವನ್ನು ತಗೊಳ್ಳುತ್ತೆ, ಹೌದಾ? ಸರ್ಕಾರ ಇದ್ರ ಬಗ್ಗೆ ಒಂದು ಕ್ರಮವನ್ನು ತಗೊಂಡು, ಓಕೆ, ಇಲ್ಲಿ ನೋಡ್ಬೋದು ನೀವು ಎಲ್ಲರೂ ಭಾಳ ಜನ ಇಲ್ಲಿ ಆಯ್ಕೆ ಆಗಿದ್ದಾರೆ. ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಇನ್ನೇನು 2 ದಿನ ಮಾತ್ರ ಇದೆ, ಹೌದಾ? 27ನೇ ತಾರೀಕು ಇಲ್ಲಿ ನೋಡ್ಬೋದು, 27ನೇ ತಾರೀಕು ಅದನ್ನು ಮಾಡಿ ಅದು ಬಿಟ್ಟಿರ್ತಕ್ಕಂಥದ್ದು, ಹೌದಾ? ಇನ್ನು 7 ದಿನಗಳ ಮಾತ್ರ ಅವರು ಅವಕಾಶನ ಕೊಟ್ಟಿರ್ತಾರೆ ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ಕೂಡ ಅಬ್ಜೆಕ್ಷನನ್ನು ಫೈಲ್ ಮಾಡಿ. ಕೆಳಗಡೆ ಒಂದು ಏನಿದೆ ಈ ಒಂದು ನೀವೆಲ್ಲರೂ ಕೂಡ ಇದರಲ್ಲಿ ಒಂದು ನಾನು ಟೆಲಿಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ. ಆ ಟೆಲಿಗ್ರಾಮ್ ಲಿಂಕಲ್ಲಿ ನೀವು ಮೆಸೇಜ್ ಮಾಡಿ, ಒಬ್ಬರ ನಂಬರ್ ಕೊಡ್ತೀನಿ. ಆ ನಂಬರನ್ನು ತೆಗೆದುಕೊಂಡು ಬೆಂಗಳೂರಿಗೆ ಹೋಗಿ ನೀವು ಕಾಂತ್ ಕುಮಾರ್ ಸರ್ ಅವರು ಕೂಡ ಇದಕ್ಕೆ ನಾನು ಬರ್ತೀನಿ, ಇದಕ್ಕೆ ನೀವು ಎಲ್ಲರೂ ಬಂದಾಗ ಮಾತ್ರ ನಾನು ಬರ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಹಾಗಾಗಿ ಹೆಚ್ಚು ಹೆಚ್ಚು ಜನ ಬಂದಷ್ಟು ಅವರಿಗೆ ಕೂಡ ಹೋರಾಟವನ್ನು ಮಾಡಲಿಕ್ಕೆ ಕೇಳಲಿಕ್ಕೆ ಅದು ಖುಷಿ ಆಗುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಹೋಗಿ ಅಲ್ಲಿ ಡಿಪಾರ್ಟ್ಮೆಂಟಿಗೆ ಹೋಗಿ ನೀವು ಕೊಡ್ಬೋದು. ಹಾಗಾಗಿ ಅದ್ರ ಬಗ್ಗೆ ಒಂದು ಸರ್ಕಾರಕ್ಕೆ ಮತ್ತೆ ಸ್ಪಷ್ಟೀಕರಣ ತೊಗೊಂಡು ಇದು ಮಾಡ್ತಾರೆ. ಇಲ್ಲ ಅಂತಂದರೆ 150 ಏನಿದ್ದಾರೆ ಜನಗಳು, ಇವ್ರು ಯಾರಿಗೂ ಕೂಡ NIOS certificate ಇಲ್ಲಂತೆ. ಹಾಗಾಗಿ ಇಷ್ಟು ಜನಕ್ಕೆ ಇದು ಮೋಸ ಆಗ್ತಾ ಇದೆ ಜೆನ್ಯೂನ್ ಆಗಿರೋಂಥವ್ರಿಗೆ. ಹಾಗಾಗಿ ಈ 150 ಜನ ಆಟೋಮೆಟಿಕ್ಕಾಗಿ ಹಾರಿ ಹೋಗ್ತಾರೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಒಂದು ಅಬ್ಜೆಕ್ಷನನ್ನು ಫೈಲ್ ಮಾಡಿ ಸರ್ಕಾರದ ಇದರ ಬಗ್ಗೆ ಒಂದು ಗಮನ ಸೆಳೀರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದ.